ಏನು ಮುಂಜಾ ಹಿಡ್ದು ಅಂಗಡಿ ತೆಗದೇನಿ, ಒಂದ್ ಗಿರಾಕಿಲ್ಲ. ಏನ್ ಮಾಡ್ವಾ, ಸಾಕಾಗೈತ್ ನನಗ್ರಿ.
ಏನು ಎಷ್ಟೊತ್ತಕ ಆಯ್ತು, ಊಟ ಗೀಟ ಉಂಡು ಬ್ಯಾಸರಿ ಆಗೈತಿ. ನಾವ್ನ ತೆಗರ ಅಂಗಡಿ ತೆಗದ ನೋಡೋಣ. ನಾವ್ನ ಸುಮ್ಮ ಒಂದ್ ಹೆಚ್ಚಿ ವಿಮಲ್ ಚಟಾರ ಆಗ್ಯದ, ತಿನ್ಬೇಕಾಗ್ಯದ. ವಿಮಲರ ತಿಂದ್ ಬರೋ ಒಂದ್ ಎರಡ್. ಏನಿಟ್ಟಿರ ಅಂಗಡ್ಯಾಗ?
ಅಂಗಡ್ಯಾಗ ಇಟ್ಟಿದ್ದು ಕಾಣುವಲ್ವಾ? ಮತ್ ಬಾಯ್ ಬಿಟ್ ಬೇರೆ ಹೇಳ್ಬೇಕಾ?
ಇಲ್ಲಿ ಇಟ್ಟಿರ್ ಕಾಣತ್ತಾವು ಎಲ್ಲಾ ಗೊತ್ತೈತಿ ನಮಗೂ. ಒಂದ್ ಫ್ರಿಜ್ ನಾಗ ಒಂದ್ ಕಿಂಗ್ ಫಿಶರ್ ಕೊಡು.
ಹಾ, ಇದು ಕಿಂಗ್ ಫಿಶರ್ ಅಂಗಡಿ ಗತ್ಲೆ ಕಾಣತೈತಿ ನಿನಗ? ಏಕೋಚಂದಾಗ ಮತ್ತೆ ಯಾರ ಕಡೆ ಲತ್ತಿ ತಿಂದಿಲ್ಲ ನೀ?
ಅಲ್ಲತ್ತಿ ತಿಂದಿದ್ ಗೊತ್ತೈತಿ ನಮಗೂ ಎಲ್ಲಾ. ನಿನ್ ಅಂಗಡ್ಯಾಗ ಇದ್ರ ಕೊಡು, ಇರ್ಲಿಕ್ಕ ಮುಂದಿನ ಅಂಗಡಿಗೆ ಹೋಗ್ತೀನ ನಾ.
ನೀ ಬಂದಿದ್ ನಮಗೂ ಗೊತ್ತೈತಿ. ಹೋರಿ, ಮುಂದಿನ ಅಂಗಡಿಗೆ ಹೋರಿ. ನೀ ಇಲ್ದ ಇನ್ನೊಬ್ಬ ಬರ್ತಾನ.
ಏನ್ ಮಾರಾಯ, ಈಕಿನ ಅಂಗಡಿಯಾಗ ಇದಾಕಿ ಒಂದ್ ನಾಲ್ಕ್ ಪ್ಯಾಕೆಟ್ ಇಟ್ಕೊಂಡ್ ಕೂತಾಳ, ನನ್ ಮುಂದಿನ ಅಂಗಡಿಗೆ ಅಂತ ಹೋಗ್ತೀನಿ ತಗೋ. ಗಾಂಧಿನಗರದಾಗ ಏನ್ ಮತ್ತೊಂದ್ ಅಂಗಡಿ ಇಲ್ಲ, ಇಕ್ಕಿ ಇಲ್ಲ ಅಂದ್ರೆ ಇನ್ನೊಬ್ಬಕಿನ ಅಂಗಡಿ ಸರಿ.
ಹ್ಮ್ ಈಗ ಊಟ ಮಾಡಿ ಬಂದೀನಿ, ಇಲ್ಲೇ ಅಂಗಡಿ ಕಾಣಕತ್ತೈತಿ. ಒಂದ್ ವಿಮಲ್ ಗಿಮಲ್ ತಗೊಂಡ್ ಹೋದ್ರ ಐತ್. ತಡಿ ತಡಿ, ಒಂದ್ ವಿಮಲರ ತಗೊಂಡ್ ಹೋಗೋಣ ಮರ. ಅಂಗಡಿ ಬಾಳದೆ ಕಾಣಕತ್ತೈತಿ, ಏನ್ ಇಟ್ಟಾಳೋ ಇಲ್ಲೋ ಯಾರಿಗ್ ಗೊತ್ತ. ಆಯ್ತು, ಅಂಗಡ್ಯಾಗ ಯಾರ ಅದಾರ? ಯಾರು ಕಾಣಲಾಗ್ಯಾರಲ್ಲ ಇಲ್ಲಿ. ಯಾರದ್ರಿ ಅಂಗಡ್ಯಾಗ?
ಏನ್ ಬೇಕ್ರಿ?
ಇದು ಒಂದ್ ವಿಮಲ್ ಬೇಕಾಗಿತ್ರಿ, ವಿಮಲ್.
ಇಮ್ಮಲ್ ಅಂಗಡಿ ಗತ್ಲೆ ಕಾಣತೈತೇನ್ರಿ ನಿಮ್ಗ?
ಮತ್ತೇನ್ರಿ, ಸಾಬನ್ ಪುಡಿ, ಬೆಳ್ಳುಳ್ಳಿ ಪೇಸ್ಟ, ಜೀರ್ಗಿ, ಸಾಸ್ವಿ, ಶಾಂಪೂ ಇವೇನ್ ಬರೀ ತೊಳ್ಕೊಳಕ್ ಇಟ್ರಿ ನೀವು ಹೆಂಗ?
ಏ ಮುಲ್ಲಾ, ಹಳೆ ಮುಲ್ಲಾ, ನಿನ್ ದಶಿನ ಅಂಗಡಿ ಇಟ್ಟನ ಏನ?
ಹಾ.
ಹೋಗ್ ಹೋಗ.
ಏನು ಮರ ಬೆದರಿಸಿ ಕಳ್ದಂಗೆ ಮಾಡ್ತಾಳಲ್ಲ, ವರ್ಷ ಹೋಗದಂಗೆ ಮಾಡಾಕ್ತಿಲ್ಲ. ಆಯ್ತ, ಹೋಗ್ತೀನಿ ಹೇಳು. ಏನ್ ನಿಂದ್ ಒಂದೇ ಅಂಗಡಿ ಐತೆ? ನಮ್ ಮುಂದ್ ಅಂಗಡಿಗಳು ಸಿಗಲ್ಲ?
ಒಂದ್ ಅಂಗಡಿ ಐತಿ ಹೋಗ. ಇದು ಒಂದ ಅಂಗಡಿ ಐತಿ ಅಂತ ಹೇಳಿ ಏನ?
ಇರ್ಲಿ ಇರ್ಲಿ, ಒಂದ್ ಐದ್ನೂರ್ ರೂಪಾಯಿ ಚಿಲ್ಲರ್ ಆಯ್ತಾ ಹಿಡಿ.
ಚಿಲ್ಲರ್ ಇಲ್ಲ ನಮ್ಮ ಅಂಗಡ್ಯಾಗ.
ಚಿಲ್ಲರ್ ಇಲ್ಲ ಅಂದ್ರ ಅಂಗಡಿ ಎದಕ್ ತಗೊಂಡ್ ನಿಂತಿ? ಬಂದ್ ಮಾಡ್ಕೊಂಡ್ ನಿಂದ್ರು.
ನಿನ್ ದಶಿನ ಅಂಗಡಿ ಇಟ್ಟನ ಏನ?
ಹಾ.
ಹೋಗ್ ಹೋಪ, ಹೋಗು.
ಯಾಕ ಹೊಡಿಬೇಕತ್ತಿ ಏನು?
ಬರ್ಲಿ ಏನ?
ಯಾರು ಮರ, ಸುಮ್ ಹೊಂಟಿದ್ದೆ ನಾವು, ಈಕಿ ಕೊಳಿ ಹಾಕೊಂಡ್ ಕೂತೀನಲ್ಲ.
ಏನು ಮುಂಜಾನೆ ಹಿಡ್ದು ಅಂಗಡಿ ತಕೊಂಡ್ ಕೂತ್ರ ಅಂಗಡಿನ ಏನು ಒಂದು ಗಿರಾಕಿ ಬರುವಲ್ಲು. ಬರೇ ಚಿಲ್ಲರ್ ಬೇಡಕ ಬರ್ತಾರು. ಅದಂತ ಇದಂತ ಆತಾವು. ಒಟ್ಟ ಸಾಕಾಗೈತ್ ನನಗರೆ. ಒಂದ್ ತಾಸ ಊಟ ಮಾಡಿ ಮಣ್ಕೊಂಡ್ರೆ ಮಣ್ಕೋತೀನಿ. ಅಂಗಡಿ ಇಕ್ಕೊಂಡ್ ನೀವ ಹೋಗ್ತೀನಿ.
ಉಸ್ಸಪ್ಪ ರಗಡ ಆತಿವ.
ಬಾರವ್ವ ದಣದೇವ ಬಾ, ಊಟ ಮಾಡು, ಊಟ ಮಾಡಿ ಮನ್ಕೋ ಬಾ.
ಹಂಗಲ್ವೇ, ಒಂದು ಗಿರಾಕಿನ ಇದ್ದಿದ್ದಿಲ್ಲ. ಒಬ್ಬ ಚಿಲ್ಲರ್ ಕೊಡತನ, ಒಬ್ಬ ಸಾಬೂನ್ ಪುಡಿ ಕೊಡತನ, ಅಂತವ್ರ ಬರ್ಲತ್ತಾರ. ಅದಕ್ಕ ಬಾಗ್ಲ ಹಾಕಿ ಬಂದೇನಿ.
ಆಯ್ತ್ ಬಿಡವ, ಮನ್ಕೋ, ಊಟ ಮಾಡಿ ಮನ್ಕೋ, ನಾ ಬಾಜಾರ್ಕ್ ಹೊಂಟೀನಿ.
ಏನ್ ನಮ್ ದೋಸ್ತ್ ಬರ್ತೀನಿ ಅಂದಾನ, ಏನಾತನ ಆದ್ರೂ ಬರತ್ತಿಲ್ಲ. ಹುಡುಗಿನ್ ತೋರಿಸ್ತೀನಿ ಅಂದಾನ. ಟೈಮ್ ಹಾಲಾತು, ಬರ್ತೀನಿ ಅಂದಾನ, ಎಲ್ಲಾರ ಅದಾನ ಅನ್ಸಿದ್ದೆ. ಇದು ಆಕಲ್ ಅದಾನಲ್ಲ, ಹೋದ್ರ ಆಯ್ತ ಅಲ್ಲಿ ನಾವು ಏನ್ ಹಂಗು. ನಮಸ್ಕಾರಪ್ಪ ದೋಸ್ತ.
ಏ ಬರ್ರಿ ಗೌಡ್ರ, ಹಿಂಗ್ ಬಂದ್ರಲ್ಲ?
ಏನಪ್ಪ ನೀ ತೋರಿಸ್ತೀನಿ ಹುಡುಗಿನ್ ತೋರಿಸ್ತೀನಿ ಹಂಗ ಹಿಂಗ ಅನ್ನತ್ತೀವಿ, ಏನ್ ತೋರ್ಸಿ ಅಲ್ಲಲ್ಲ.
ಹುಡುಗಿರ ನಡ್ರಿ ಹೋಗನ್ ತೋರಿಸ್ತೀನಿ.
ಹ್ಮ್.
ನಿನ್ನೆ ಫೋನ್ ಮಾಡಿದ್ರು ನನಗವ್ರು, ಜಲ್ದಿ ಬರ್ರಿ ಬಂದ್ ಕೇಳಿದ್ರ ಹುಡುಗಿ ನೋಡ್ಕೊಂಡ್ ಹೋಗ್ರಿ.
ಹಾ. ಹಾ.
ಅವ್ರ ಮನ್ಯಾಗ ಫೋನ್ ಫೋನ್ ಹಚ್ಚಾರೇನ್ರಿ?
ಹಾ. ಫೋನ್ ಹಚ್ಚ, ಅದಕ್ಕೆ ನೋಡ ನೋಡ ನೋಡ್ ನೋಡಿ.
ನಡ್ರಿ ನಡ್ರಿ ಮತ್ತ ಹಂಗಿತ್ತಂದ್ರ ಹೋಗಿ ನೋಡ್ಕೊಂಡು ಮಾತಾಡ್ಸಿ ಲಗ್ನ ಮುಗಿಸ್ಕೊಂಡೆ ಬಂದ್ಬಿಡೋಣ ತಿನ್ನ.
ಹ್ಮ್. ಈಗ ಮುಗ್ಸಂದೆ ಬಂದ್ ಬಿಡಮ್ಮ.
ಹಾ ನಡ್ರಿ, ನೀವು ಅಲ್ಲಿ ಹೋಗಿಂದ ಏನು ಮಾತಾಡಕ್ ಹೋಗ್ಬೇಡ್ರಿ, ಎಲ್ಲಾ ನಾ ಮಾತಾಡ್ತೀನಿ.
ಹ್ಮ್. ಹಾ. ಹಾ.
ಹಾ ಮಾತಾಡಿ ಎಲ್ಲಾ ಬಗೆಹರಿಸ್ತೀನಿ.
ಆಯ್ತ್ ಆಯ್ತ್.
ಹಾ ಹಾ ನಿಮ್ ಮತ್ತ ಅದು ಇದು ಅಂದಿರಿ.
ಹಾ.
ಹ್ಮ್ ಗೌಡ್ರ, ನಮ್ಗ ಆಸ್ತಿ ಅಷ್ಟೈತಿ ಇಷ್ಟೈತಿ ಅಂತ ಹೇಳಿ ಸುಮ್ ಬಂಡಲ್ ಒತ್ರಿ ನೀವು.
ಹ್ಮ್. ಹ್ಮ್. ಏ ಬಂಡಲ್ ಹೇಳು ಮತ್ತ.
ಹಾ ಬಂಡಲ್ ಒತ್ರಿ, ನಾ ಎಲ್ಲಾ ಬಗೆಹರಿಸಿ ಬಿಡ್ತೀನಿ.
ಆಯ್ತ್ ಆಯ್ತ್.
ಒತ್ರಿ ಹುಡುಗಿ ಮನಿ ಬರ್ರಿ, ಇದೇ ಮನಿ ಹುಡುಗಿ ಮನಿ.
ಇದೇ.
ಹಾ ಯಾರದಿರಿ ಮನ್ಯಾಗ?
ಹ್ಮ್.
ಯಾರ್ರಿ?
ನಾವು ಹೆಣ್ ನೋಡಕ್ ಬಂದೇವ್ರಿ.
ನಮ್ ನಮ್ಮವ್ವ ಇಲ್ರಿ, ನಮ್ಮವ್ವ ಬಜಾರ್ಕ್ ಹೋಗ್ಯಾರ್ರಿ.
ಯಾರಿಲ್ಲನ್ರಿ ಮನ್ಯಾಗ?
ನಮ್ಮವ್ವ ಬಂದಿನ್ ಬರ್ರಿ ನೀವು.
ಈಗ ಯಾರು ಇಲ್ರಿ ಮನ್ಯಾಗ?
ಯಾರು ಇಲ್ರಿ.
ಬರ್ರಿ ಬರ್ರಿ ಹೊರಗ್ ಬರ್ರಿ ಈ ಕಡೆ
ಯಾಕ್ರಿ?
ಓ, ಅಂಗಡ್ಯಾಗಿದ್ದು ಹುಡುಗಿ ಇಕ್ನಿ ಅಲ್ಲ?
ಬರ್ರಿ. ಹಾ ಈಕಿನ ನೋಡ್ರಿ, ನೀವ್ ಅಂಗಡಿಗೆ ಹೋಗಿ ಬಂದಿರೇನ್ರಿ?
ಹಾ, ನನಗೊಂದ್ ಕಿಂಗ್ ಫಿಶರ್ ಬೇಕಾಗಿತ್ತು, ಅದಕ್ ಹೋಗಿದ್ದೆ ಅಂಗಡಿಗಿನ.
ಆತ್ಮ್ಯಪ್ಪ, ನಾ ಹೋಗಿ ಹೋಗಿ ಆ ಹುಡುಗಿ ಅಂತ ಕಿಂಗ್ ಪಿಶರ್ ಬೇಡದ
ಮತ್ತೆ ನಿಂಗ್ ಗೊತ್ತಾದ್ರೆ ಎಣ್ಣೆ ಕೊಡಲ್ಲ ಅವ್ರು.
ಏನು? ಕದ್ದು ಮುಚ್ಚಿ ಸುಮ್ಮ ಬಗೆಹರ್ಸ್ಕೊಂಡ್ ಹೋಗೋಣ.
ಬಗೆಹರ್ಸೊಂದ್ ಹೋಗೋಣಂತೆ.
ಏನ್ ಹ್ಮ್ ಏನ್ ತಲಿ ಕೆಡ್ಸ್ಕೊಬೇಡ್ರಿ ನೀವು. ಹಾ ನಾ ಎಲ್ಲಾ ಮಾತಾಡ್ತೀನಿ.
ಆಯ್ತ.
ಗುಣು ಗುಣು ಏನು ಮಾತಾಡಕತ್ತಿಲ್ಲ ನಾವು. ಅದ ನಿಮ್ ಮನ್ಯಾಗ ಅದಾರ ಇಲ್ಲ ಹಿರಿಯರ್ ಅಂತ ಕೇಳಾಕತ್ತೇವ್.
ನಮ್ಮವ್ವ ಇಲ್ರಿ, ನಮ್ಮವ್ವ ಬಜಾರ್ಕ್ ಹೋಗ್ಯಾರ್ರಿ. ನಮ್ಮವ್ವ ಬರಾನ ಬರ್ರಿ ನೀವು.
ಆ ಇರಲೇಕ ನಿಮ್ಮ
ಯಾಕ್ರಿ?
ಈ ಕಡೆ ಬರ್ರಿ, ಈ ಕಡೆ.
ಇಲ್ಲ ಹೇಳ್ರಿ, ಏನಾತ್ರಿ?
ಇಲ್ಲ ಬರ್ರಿ ಈ ಕಡೆ.
ಆ ಕಡೆ ಯಾಕ್ ಬರೋನ್ ಹೇಳ್ರಿ.
ಬಾರ. ಹಾ ಬರ್ರಿ ಈ ಕಡೆ.
ಹೇಳ್ರಿ.
ಕುಂದ್ರಿ ತಳಗ.
ಯವ್ವ.
ಈ ಕಡೆ ಕುಂದ್ರಿ ಗೌಡ್ರ.
ಹೇಳ್ರಿ ನಿಂದ್ರಮ್ಮ ಇಲ್ಲೇ ಮತ್ತೆ ಯಾಕ್ರ.
ಇಲ್ಲ ಕುಂದ್ರ. ಈಕಿನೇ ರೀ ಹುಡುಗಿ.
ಕರೆ ರೀ. ಹಾ ಹಾ.
ಹಾ ನೋಡ್ರಿ, ನಿಮ್ಗ ಮನ್ಸಿಗ್ ಬತ್ತಂದ್ರ ಮಾಡ್ಕೊಂಡ್ ಹೋಗ್ಬಿಡನು.
ಅಯ್ಯ, ನಮ್ಮ ಮನ್ಯಾಗ ಹಿರಿಯರು ಇರ್ಲಾರ್ದ ಹೆಂಗ್ರಿ?
ಇಲ್ಲ ನಿಮ್ ಹಿರಿಯರ್ ಬಂದಿನ ಮತ್ತ ಬ್ಯಾರೆ ಮಾಡೋದು.
ಅಯ್ಯ, ನಮ್ಮವ್ವ ನಮ್ಮಪ್ಪ ಬರ್ಲಿ ಗಪ್ರಿ.
ಇಲ್ಲ ಬರ್ತಾರ ಹೇಳಿ, ನಿಮ್ಮ ನಿಮ್ಮಪ್ಪ ಬಂದಿನ ಮತ್ತ ಅದು ಬ್ಯಾರೆ ಮಾಡೋನು. ಈಗೇನ್ ತಲಿ ಕೆಡ್ಸ್ಕೋಬೇಡ ನೀ. ನಾ ಇರತನ ಏನು ಇದು ಮಾಡ್ಬೇಕ್ ಹೋಗ್ಬೇಡ. ನಾ ಎಲ್ಲಾ ಬಗೆಹರಿಸಿ ಇದು ಮಾಡ್ತೀನಿ.
ಅಯ್ಯ
ಹುಡುಗ ಇವ್ನೇ.
ಪಸಂದ್ ಬಂದ್
ನಮ್ಮ ಅವ್ವ ಬರ್ಲಿ ಗಪ್ರಿ.
ನಿಮ್ಮ ಅವ್ವ ಬರತನ ಮಾಡಿ ಮುಗಿಸಿ ಬಿಡಾನು. ನಿಮ್ಮ ಅವ್ವ ಬಂದಿನ ಮತ್ತ ಅವ್ರಿಗೆ ಖರ್ಚ ವೆಚ್ಚ ಎಲ್ಲಾ ಕಡಿಮೆ ಆಗ್ಬಿಡ್ತೈತಿ. ಹೆಂಗಂದ್ಯಪ್ಪ ನೀ?
ಏ ಹೆಂಗ್ ಅಂತೀರ ಹಂಗೆ.
ಹಾ, ಈ ನೋಡ್, ಹುಡುಗಿ ಪಸಂದ್ ಆಗಿತ್ತಂದ್ರ ಈಗ ಬಗೆಹರಿಸಿ ಬಿಡಾನು.
ಏ ಅಲ್ಲೇ ಅಂಗಡಿಯಾಗ ಪಸಂದ್ ಮಾಡ್ದಂಗ ಆಗ್ಯದ ನಾವು.
ಅಂಗಡ್ಯಾಗೆ ಮಾಡಿರ್ಯಾ?
ಹಾ.
ಅಂಗಡ್ಯಾಗೆ ಮಾಡ್ಯಾರಂತವ್ರು, ಪಸಂದ್ ಮಾಡ್ಯಾರಂತ.
ನಮ್ಮವ್ವ ನಮ್ಮಪ್ಪ ಬರ್ಲಿ ಗಪ್ರಿ.
ಏನ್ ನಮ್ಮವ್ವ ನಮ್ಮವ್ವ ಅಂತಾಳು ಮರ. ನಿಮ್ಮ ಅವ್ಗ ಹೇಳೇ ಮಾಡಾನು. ಈಗ ಮೊದಲ ನಾವ್ ಮುಗ್ಸಾನು.
ಏನ್ರಿ?
ಮದ್ವಿ. ಹಾ ಹಾ, ಏನ್ ತಲಿ ಕೆಡಸ್ಕೋಬ್ಯಾಡ ನೀ.
ಹಂಗನ್ರಿ, ಹಂಗ ಮಾತಾಡ್ತಿರ್ಲ.
ಬಂಗಾರ ರೊಕ್ಕ ರೂಪಾಯಿ ಏನು ತಗೊಳಂಗಿಲ್ಲ ಅವ್ರು. ದುನಿಯಾದ ಶ್ರೀಮಂತರ ಅದಾರ ಅವ್ರು.
ಹಿಂಗ ಬಂದಾರಲ್ರಿ ಮತ್ತ.
ಅವ್ರು ಅವ್ ವಿಮಾನ ಏನ್ ಅದಾವಲ್ಲ, ಅವ್ರು ಓಸು ಬಾಡಿಗೆ ಕಳ್ಸ್ಯಾರ ಅವ್ರು.
ಹಾ ರೀ, ಅಲ್ಲೇ ಕೂತ್ ಮಾತಾಡ್ರಿ.
ಇಲ್ಲ ಇಲ್ಲ ಅಂದ್ರ ಅವ್ರಿಗೆ ಏನು ಕೇಳಿಸ್ಬಾರ್ದಂತ. ಹಾ ಹಾ, ನಾವ್ ನಾವ್ ಮಾತಾಡೋದು ಇಬ್ರು.
ಹಾ ಹೇಳ್ರಿ. ಹ್ಞೂ ರೀ.
ಏನ್ ತಲಿ ಕೆಡಸ್ಕೋಬೇಡ. ಅವ್ನಿಗೇನ್ ಮಾಡ್ಕೊಟ್ಟಿರ್ತೀನಲ್ಲ ನಾ, ಅವಾಗ ಅವಾಗ ಬಂದ್ ಹೋಗಿರ್ತೀನಿ.
ಎದಕ್ರಿ?
ಅಲ್ಲ, ನಿಮ್ ಸಂಸಾರ ಚಂದ ನಡ್ದೈತಿಯೋ ಇಲ್ಲೋ, ನಿಮಗ್ ಮಕ್ಳ ಆಗ್ಯಾವೋ ಇಲ್ಲೋ, ಮಕ್ಳ ಆಗ್ಲಿಲ್ಲ ಅಂದ್ರ ಮಕ್ಳ ಬರಂಗ ನಾ ಮಾಡ್ತೀನಿ.
ನೀವೇನ್ ಮಾಡ್ತೀರಿ?
ಅಲ್ಲ, ದವಾಖಾನಿಗೆ ತೋರ್ಸೋದು ಮಾಡೋದು ಇವೆಲ್ಲ ಮಾಮೂಲಿ ಅದ ಇವು. ಏನ್ ತಲಿ ಕೆಡಸ್ಕೋಬೇಡ ನೀ. ಇವ್ ಹ್ಞೂ ಅನು, ಮದ್ವಿ ಮಾಡ್ಬಿಡನು.
ನಮ್ಮ ಅವ್ವ ಬರ್ಲಿ ಗಪ್ರಿ, ಬಾಜಾರ್ಕ್ ಹೋಗ್ಬೇಡ.
ನಿಮ್ ಅವ್ವ ಬರ್ತಾಳ, ಕುಂದ್ರ ನೀ. ಹಾ, ಏನ್ ಹೆಂಗಂದಪ್ಪ ನೀ? ಏನ್ ಗಪ್ ಕೂತಿಲ್ಲ? ನಿಂದ ಏನೇನ ಅಂತ ಆಸ್ತಿ ಹೇಳು.
ಏನ್ ಆಸ್ತಿ ಅನ್ನಕ್ ನಿನಗ್ ಗೊತ್ತಿದ್ ಮಾತಿ ಐತಲ್ಲ.
ಹಾ, ನೂರ ಮೂರ್ ಎಕರೆ ಐತಿ ಹೊಲ ಅವ್ರದು. ನೂರ್
ನಡ್ಕೋತ ಬಂದಿರ್ಲಿ ಮತ್ತ, ನೂರ ಎಕರೆ ಇದ್ದವ್ರಿ.
ಅಲ್ಲಿ ಗಾಡಿ ರೋಡಿಗೆ ಹಚ್ಚಿ ಬಂದೇವಿ. ಈ ಕಡೆ ಒಳಗ್ ಸಂಧ್ಯಾಗ ಬರಂಗಿಲ್ಲಲ್ಲ ನಿಮ್ ಸಂಧ್ಯಾಗ.
ಹ್ಮ್.
ಹಾ, ಆ ನೂರ್ ಎಕರೆ ಮಾರ್ಯಾರ, ಮೂರ್ ಎಕರೆ ಮಾತ್ರ ಉಳ್ದೈತಿ ಫಿಕ್ಸ್ ಅವ್ರದ.
ಎಲ್ಲೈತ್ರಿ?
ಅದು ಆ ಕಡೆ ಏರ್ಪೋರ್ಟ್ ನಡ್ದೈತಿಲ್ಲ, ಅದಕ್ ಹತ್ತಿ ಐತಿ.
ಹಾ ರೀ.
ಅದು ಮೂರ್ ಎಕರೆ ಐತಿ. ಅದು ಅರ ಜಾಕ್ ಇಟ್ಕೊಂಡಾರ. ಅದ್ರಾಗ ಮತ್ ಏನಾರ ಬಳಸಿರಿ ನೀವು?
ಏ ಏನ್ ಬಳಸಿಲ್ಲ.
ಮೂರ್ ಎಕರೆ ಸುದ್ದ ಅದಲ್ಲ?
ಸುದ್ದಿ ಮೂರ್ ಎಕರೆ.
ಹಾ, ಮೂರ್ ಎಕರೆ ಸುದ್ದ ಅದಂತ ಏನ್ ತಲಿ ಕೆಡಿಸ್ಕೋಬೇಡ ನೀ. ಮೂರ್ ಎಕರೆದಾಗ ಏನೇನ್ ಬಿತ್ತವ್ರು?
ಏ ಬಿತ್ತುದ ಅವು ಇವು ಜಾಳ ಗೋಧಿ ಮೂರ್ ಎಕರೆದಾಗ ಬಿತ್ತಿ ಆರ್ ಮೂರ ಕುನೆಗೆ ಹೋಗ್ಬಿಡೋದು ಆ ಕಡೆ.
ಹಾ, ಒಟ್ಟ ನೋಡಲ್ಲಿ
ಅಟ್ಟೆ ಆ ಕಡೆನೆ. ಅಟ್ ಪಾಸ್ಟಿ ಅದೇವ್ ನಾವು.
ಇವ್ರ ಕೆಲಸ ಹೆಂಗ್ ಅಂದಿನಿ, ಒಂದ್ಸಲ ಬಿತ್ತಿ ಬಿಟ್ರ ತಿಳ್ಕೊನಿ, ಒಂದ್ ವರ್ಷಿಗೆ ಒಂದೇ ಬೆಳಿ.
ಅಂತ ಎಂತ ಹೊಲ ಐತ್ರಿ?
ಏ, ಮೊನ್ನೆ ಬದ್ರಿ ಗಿಡ ಹಚ್ಚಾರ, ಟಮಾಟಿಕಾಯಿ ಆಗ್ಯಾವಂತ. ಅವ್ ಬೀಜ ಇಲ್ಲಿ ಹೊಲವು ಫಾರಿನ್ ತರ್ಸ್ಯಾರ ಅವ್ರು.
ಪಾರೆಂದು.
ಈಗೇನಿಲ್ಲ, ನಿಮ್ ಅವ್ವ ಬರತನ ಟೈಮ್ ಆಕೈತಿ. ಒಟ್ಟ ಹುಡುಗ ಚಲೋ ಅದಾನ. ಅದು ಮೂರ್ ಎಕರೆ ಹೊಲದ ಬಗ್ಗೆದಾಗ ಹೇಳ್ದಲ್ಲ, ಬದನಿಕಾಯಿ ಬಿತ್ತ್ಯಾರ, ಟಮಾಟಿಗೆ ಬಂದಾವು.
ನೋಡ್ರಿ ಅವ್ರ ಹೆಂಗ ಅದಾರ, ನೀವ ಆಗ್ರಿ ಅವ್ರನ್ನ.
ಯಾರನ?
ಅವನ್ರಿ.
ಮೊನ್ನೆ ಅದು ಯಾವ್ರಾಗ ಹೋಗಿ ಬಿತ್ತು ಬಂದಿರಲ್ರಿ?
ಏ ಮಾನ್ಯ ಸಾಲೋಟಗಿ ಇಂಡಿ ಕಡೆ ಸಾಲೋಟಗಿ ಇದ್ದಿದ್ದಿಲ್ಲ.
ಸಾಲುಟಿಗೆ.
ಎಂತ ಚಲೋ ಬೀಜ, ಎಂತ ಇದು ಟಮಾಟಿ, ಎಂತ ಬದನಿಕಾಯಿ.
ಅವ್ರ ಬೀಜ ಇಲ್ಲಿ ಹೊಲವು.
ನೋಡೇ ಇಲ್ಲ ಅವ್ರು.
ಹಾ, ಅವ್ರ ಬೀಜ ಅಂದ್ರ ಬೀಜಪ್ಪ. ಒಂದ್ ಸಲ ಭೂಮ್ಯಾಗ ತುರುಕಿ ಬಿಟ್ರಂದ್ರ ಬೀಜ ಮೂರ್ ದಿವ್ಸನಾಗ ನಾಟಕಿನೇ.
ನಾವ್ ಅಲ್ರಿ ಒಟ್ಟ ನೀವ ಆಗ್ರಿ ಅವ್ನ್.
ಏನು ಆಗ್ರಿ, ಗಡಸರ್ ಗಡಸರ್ ಮದ್ವಿ ಆಗ ಬರ್ತೈತಿ ಏನು?
ಅಯ್ಯ ಈಗ ಹಂಗ ನಡ್ದಾವ್ರಿ.
ಗಡಸರ್ ಗಡಸರಿಗೆ.
ಹಾ, ಗಣಸರ್ ಗಣಸರ ಲಗ್ನ ಆಗತ್ತಾರಿ.
ಮತ್ತ ನೀವ್ ಎಲ್ಲಿ ಹೋಗೋರು?
ನಾವ್ ಹೋಗ್ತೀರಿ ಹಂಗ ತಿರ್ಗ್ಯಾಡ್ಕೋತ ಊರ್ ಊರ್ ಊರ್.
ಊರ್ ಊರ್ ತಿರ್ಗಾಡದ ಬ್ಯಾಡ ಅಂತೇಳ ಇವ್ರನ್ನ ಮದ್ವಿ ಮಾಡ್ಕೊಂಡ್ ಕೊಡಾಕತ್ತೀವಿ ನಿನಗ. ಏನ್ ತಲಿ ಕೆಡ್ಸೋಬೇಡ. ಅವ್ರದ್ದು ನೋಡು, ಅವ್ರದು ಸಿಸ್ಟಮ್ ಹೆಂಗೈತಿ.
ಏನ್ರಿ?
ಹಾ, ಒಟ್ ಏನು ವಿಚಾರ ಮಾಡಕ್ ಹೋಗ್ಬೇಡ ನೀ.
ನಮ್ಮ ಅವ್ವ ಬರತನ ಗಪ್ರಿ, ನಮ್ಮ ಅವ್ವ ಬರತನ ಆಗೋದಿಲ್ರಿ.
ನಿಮ್ಮ ಅವ್ವ ಹೇಳ ನನಗ ಫೋನ್ ಮಾಡಿದ್ರ ಎಲ್ಲಾ ಅಲ್ಲೇ ಮನ್ಯಾಗ ಬಗೆಹರಿಸ್ ಬಿಡುತ್ತಮ್ಮ, ನಿನಕಿಂತ ಹೆಚ್ಚಿಂದ ಐತೇನು ನಿಮ್ಮ ಅವ್ವ?
ಏನಾತ್ರಿ?
ಈಗ ನಿನ್ನೆ ಬಾಳ ದಿವ್ಸದಿಂದ ಪರಿಚಯ ನನಗ. ಹಾ, ನೀ ಹಂಗೇನ್ ನೋಡಕ್ ಹೋಗ್ಬೇಡ, ಹುಡುಗ ಚಂದ ಅದಾನ.
ನಾವ್ ಅಲ್ರಿ, ನೀವ ಲಗ್ನ ಆಗ್ರಿ ಅವ್ನ್.
ಹಾ, ಏನ್ ಮಾಡ್ತಾಳ ಏ ಈಗ ಹುಡುಗ ಸಣ್ಣಕ್ಕಿದಾಳ್ರಿ, ತಲಿ ಕೆಡಿಸ್ಕೋಬ್ಯಾಡ್ರಿ ನೀವು.
ಏ ನಮ್ಗೆ ಲಗ್ನ ಆಗಂತದಲ್ಲ ಮರ ಹುಡುಗಿ. ಹಂಗಂತೆ.
ಹಾ, ಅಲ್ಲಿ ಮುಂದಕ್ ಹೋದಿಂದ ಮದ್ವಿ ಆಗಿ ನಿಮ್ ಸಂಸಾರಕ್ ನೀವ್ ಬೆನ್ ಹತ್ತಿಂದ ಎಲ್ಲಾ ಸುದ್ದ ಹಾಕಾವ್. ಏನ್ ತಲಿ ಕೆಡಿಸ್ಕೋಬ್ಯಾಡ್ರಿ ನೀ, ನಾ ಎಲ್ಲಾ ಹೇಳ್ತೀನಿ ನೋಡು.
ಹ್ಮ್ ಅಂತೆ.
ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ. ನೀ ಲಗ್ನ ಮಾಡ್ಕೊಂಡು ಸುಮ್ಮ ಅವ್ರ ಜೋಡಿ ಹೋಗು, ನಾ ಬರ್ತೀನಿ ಅಲ್ಲಿ.
ಎದಕ್ರಿ?
ಹುಡುಗ ಹೊಡೆಯೋದು ಬಡಿಯೋದು ಮಾಡಾಕತ್ನಂದ್ರ ಹಾ, ನೀ ಏನ್ ಹಾಲ್ ಕಾಸತ್ ಕೊಡೋದ್ ಬೇಡ, ನಾನಾ ಕೊಡ್ತೀನಿ.
ಹ್ಮ್ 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 ಹಂಗ ಅನ್ರಿ ಮತ್ತ. ಹಾ ರೀ, ನೀವ್ ಕೊಡ್ತೀರಿ?
ಹಾ, ನೀ ಸುಮ್ ಜೋಡ್ ಇರಾಕತ್ತಿ.
ಹ್ಮ್, ಜೋಡ್ರಿ.
ಹಾ, ಏನು ವಿಚಾರ ಮಾಡಕ್ ಹೋಗ್ಬೇಡ, ಸುಮ್ ಹೂ ಅನು.
ಹ್ಮ್,
ಈಗ ಅಲ್ಯಾ ಒಟ್ಟ
ವಾಲ್ರಿ ನಾ ಒಟ್ಟ ವಾಲ್ರಿ.
ನೋಡ್ರ, ಏನ್ ಹಣೆ ಕಾಣಂಗಿಲ್ರಿ.
ಹ್ಮ್ ಅವ್ರ ಅವನೇ ಬರ್ಲಿ, ಬರೋದು ಬೇಡ.
ಅವ್ರ ಬರೋದ್ ಹೇಳ್ರಿ, ನಾ ಒಂದ್ ಜರ ಒಳಗ್ ಒಯ್ದು ಅಲ್ಲೇ ಹೇಳಿ ಬರ್ತೀನ್ರಿ.
ಸಸ್ಪೆನ್ಸ್.
ಹಾ, ಸಸ್ಪೆನ್ಸ.
Okay done.
ಹಾ, ನಡಿ, ಕಿವ್ಯಾಗ ಹೇಳ್ತೀನಿ, ಕಿವ್ಯಾಗ ಇಲ್ಲಿ ಅವ್ರು ಕೇಳ್ತಾರ.
ಯಾಕ್ರಿ?
ನಡಿ ನಡಿ, ಅವ್ರು ಮುಂದ ಹುಡುಗನ್ ಮುಂದ ಮಾತಾಡ್ಬಾರ್ದವ, ಎಲ್ಲಾ ಮಾತಿರ್ತಾವು.
ಬರ್ರಿ,
ಹಾ, ನಡಿ ಒಳಗೆ.
ಕೈ ಬಿಡ್ರಿ.
ಇಲ್ಲ, ನಡಿ ನಡಿ.
ಅಲ್ಲ, ಲಗ್ನ ಆಗೋನ ಇವ ಯಾಕೆ ಒಳಗ್ ಹೊಂಟಾವ ನಾವು? ಏ ಸದ್ದಮ್ಮ, ಇಲ್ಲಿ ಬಾಯ್,
ಯಾಕ
ಇಲ್ಲಿ ಬಾಯ್, ಇಲ್ಲಿ ಕೂಡಿಲ್ ಹೇಳ್ತೀನಿ, ಇಲ್ಲಿ ಕೂಡಿಲ್, ಇಲ್ಲಿ ಕೂಡ.
ಯಾಕ ಬಾಬಾ
ಏನಾತ್ರಿ?
ಏನಾತು?
ಅಲ್ಲ, ಲಗ್ನ ಆಗೋನ ನೀ ಯಾಕೆ ಒಳಗ್ ಹೊಂಟಿ?
ಹಾ, ಎಲ್ಲಾ ನಾ ನೋಡ್ತೀನಿ, ಎಲ್ಲಾ ಕೈಯ ಕಾಲ ಸುದ್ದ ಅದ.
ಏನ ಹಾ, ಹಿಂಗ ಡೊಂಕ್ ಅದಾವ ಅಂತೀನಿ, ಹಿಂಗ ಡೊಂಕ ಜವಿನ್ ಗಪ್ಲೆ ಸೀದಾ ಅಲ್ಲಿ ನೋಡ್ಬೇಕ್ ಮತ್ತ.
ಹಾ ಹಾ ಹಾ, ಅದಕ್ಕೆ ಒಳಗ್ ಹೋಗಿ ನೋಡ್ತೀನಿ ಅನ್ನಕತ್ತಿದ್ದೆ. ನೀ ಏನಪ್ಪಾ ಮಾರಾಯ, ನಾ ಏನ್ ಒಳಗ್ ಹೋಗಿ ಏನ್ ಮಾಡ್ತೀನ?
ಹೌದನ?
ಹಾ, ಎಲ್ಲಾ ಚೆಕ್ ಮಾಡ್ತೀನ, ನೀ ಏನ್ ತಲೆ ಕೆಡಿಸ್ಕೋಬೇಡ. ಈಗ ಮಾಡ್ಕೊಳವ ನೋಡೋಣ
ಏನ್ರಿ?
ಎಲ್ಲ ಸಂಸಾರ ಹೆಂಗೈತಿ ಹೆಂಗಿಲ್ಲ, ಸುದ್ದ ಅದಿರಿ ಇಲ್ಲ ಚೆಕ್ ಮಾಡೋಣ, ಮದ್ವಿ ಮಾಡೋವ.
ಸರ್ ಕುಂದ್ರಿ ಆತತ್,
ಯಾಕ ತುಚ್ಚಾಕತ್ತೇನು?
ಸರ್ ಕುಂದ್ರಿ.
ಹುಡುಗಿ ಡೇಂಜರ್ ಇದ್ದಂಗ ಕಾಣಿಸ್ತಾಳ್ರಿ.
ಡೇಂಜರ್ ಅದ.
ಹಣೆಂಗ್ ಕಾಣಂಗಿಲ್ಲ.
ಹಾಗಾದ್ರೆ ಕಿಂಗ್ ಫಿಶರ್ಕೆ ನೋಡಿ ನಾ ಅಲ್ವಾ?
ಕಿಂಗ್ ಪಿಶರ್ ಅನ್ಬ್ಯಾಡು.
ನೋಡು, ಅತ್ತಿ ಬಾಜಾರ್ಕ್ ಹೋಗ್ಯಾಳ.
ಹಾ.
ಈ ಏನ್ರ ಮಗಳನ್ನ ಏನ್ರ ಹೇಳಿ ಬಗೆಹರಿಸಿ ಬಿಡೋಣ.
ಏನದು?
ಅಲ್ಲ, ಮಾತತ್ತಾರ ಮಾತವ್ರು. ಅವೆಲ್ಲ ಹೊಲ ಫಲ ಎಲ್ಲಾ ಅವ್ರ ನಿಮ್ಮ ಅವ್ವ ಇದ್ರ ಎಲ್ಲಾ ಎಲ್ಲಾ ಮಾತಾಡ್ತಾರ. ನೀ ಇಲ್ಲ, ನಾ ಹೇಳಾಕತ್ತೀನಿ ನಿನಗ.
ಕೈ ತೆಗೀರಿ ನೀವು. ದೂರ ಕೂತ ಮಾತಾಡ್ರಿ.
ಸನಿ ನಡೆಯಂಗಿಲ್ಲ ನಿನಗ.
ಸನಿ ನನ್ನ ಚುಚ್ಚತೈತ್ರಿ.
ಹೌದಾ?
ಹಾ ರೀ.
ಏ, ಈಗ ಚುಸ್ತದಪ್ಪ.
ಏನ್ ಬಗೆಹರಿಸೋದು ಬಗೆಹರಿಸಿ ಬಿಡು.
ಈಗ ಬಗೆಹರಿಸ್ಬಿಡ್ಲಾ?
ಬಗೆಹರಿಸಿ ಬಿಡು, ಹೋಗೇ ಬಿಡು ಮತ್ತೆ.
ನೀವ್ ಒಂದ್ ಕೆಲಸ ಮಾಡ್ರಿ.
ಹಾ.
ಇಲ್ಲಿ ಯಾರ ಅವ್ರ ಮನ್ಯಾನವ್ರ ಆಸ್ಪಾಸ್ದವ್ರು ಬರ್ತಾರ ನೋಡ್ಕೋತ ನಿಂದ್ರಿ.
ಹೌದಾ?
ನಾ ಒಳಗ್ ಬಗೆಹರಿಸ್ಬಿಡ್ತೀನಿ.
ಹಾ, ಹ್ಮ್, ಮಾತಾಡ್ಬಿಡು.
ಮಾತಾಡೋದು. ಹಾ.
ಏನ ಡೀಲ್ ಬಗೆಹರಿಸಿ ಬಿಡು.
ಹಾ.
ಏನ್ ಮುಂದಿನ ಮುಂದ್ ನೋಡೇ ಬಿಡೋಣ, ಏನ್ ಆತೈತಿ ಆತೈತಿ.
ಏನಕ್ಕಾಗಲ್ಲ ಅಕ್ಕ.
ಏ, ಏನ್ ಅಕ್ಕ ನೋಡು.
ಒಟ್ಟ ನಾ ಬಗೆಹರಿಸ್ತೀನಿ, ನೀವು ಮದ್ವಿ ಮಾಡ್ಕೊಳಕತ್ತೀರಿ.
Okay, done.
ಮಾತಾಡಿ.
ಮಾತಾಡ ಬಿಡು, ಮತ್ತೆ
ಹಾ, ಏನ್ ತಲಿ ಕೆಡಿಸ್ಕೋಬೇಡ್ರಿ ನೀವು.
ಆಯ್ತ.
ನನ್ ಬಗ್ಗೆ.
ನಮ್ಮ ಅವ್ವ ಬರ್ಲಿ ಗಪ್ರಿ.
ಏ, ನಿಮ್ಮ ಅವ್ವ ಬರಕ್ಕಿಂತ ಮುಂಚೆನೆ ಮಾಡೋನು.
ನಮ್ಮ ಅವ್ವ ಬರತ್ ನನ್ ಲಗ್ನ ಆಗಂಗಿಲ್ರಿ.
ಲಗ್ನ ಆಗ್ಬೇಡ, ಬಗೆಹರ್ಸನು ಮಾತಾಡೋದು. ನಿಮ್ಮ ಅವ್ವ ಬಂದಿದ್ ಮತ್ತ ನಿಮ್ಮ ಅವ್ವ ಹೇಳ್ಕೊಂಡು ಮತ್ತ ಅದು ಮತ್ತೆ ಬ್ಯಾರೆ ಬಗೆಹರ್ಸೋದು.
ಮುಟ್ಟಿ ಕಟ್ಟಿ ಮಾತಾಡ್ಬೇಡ್ರಿ, ದೂರ ಕೂತ್ ಮಾತಾಡ್ರಿ ನನ್ ಜೋಡಿ ಅಂದ್ರ ಕೇಳಸ್ತೈತ್ರಿ ನನಗ.
ಗೌಡ್ರ, ಈಕೆ ಸಜ್ಜಿಗ್ ಬೀಳಂಗ್ ಕಾಣಲ್ಲ.
ಹ್ಮ್. ಸಜ್ಜಿ ಬೀಳಂಗಿಲ್ಲಂತೆ.
ನೀವು ಅವಾಗ ಒಳಗ್ ಹೊಂಟಿದ್ದೇನ ಬಗೆಹರಿಸ್ತೀನಿ ಅಂತ ಹೇಳಿ.
ಒಂದ್ ನನಗ್ ಮೊದ್ಲೇರ ಹೇಳಕಪ್ಪ ನೀ. ನೀ ಸುಮ್ ಹಂಗೆ ಒಳಗ್ ಹೂವಿ ಅತ್ತ ಹೊಂಟ್ರ.
ಅಡ್ಗಲ್ಲ ಕಾಲ್ ಹಾಕದಂಗ ಮಾಡಿ ಇರ್ತೀರಿ.
ಆ ದೊಡ್ಡ ಕುರಿ ಹೋತಲ್ಲ ಹಂಗ ಹೊಂಟ್ರಪ್ಪ ಅಟ್ಟ ಭಗವತ್ ಅಟ್ಟ.
ನೋಡವಿ, ಅವ್ರ ಬಗ್ಗೆದಾಗ ಇನ್ನ ಒಂದ್ ಜರ್ ಜರ್ ಮಾತದಾವು.
ಏನ್ರಿ?
ಅವು ಒಳಗ್ ಮಾತಾಡೋ ಮಾತದಾವು, ನಡಿ ಒಳಗ್ ಮಾತಾಡೋಣ.
ಒಳಗ ಬ್ಯಾಡ್ರಿ, ಇಲ್ಲೇ ಹೇಳ್ರಿ ನನಗ.
ಇಲ್ಲಿ ಗಾಂವ್ ಆಗಂಗಿಲ್ಲ ಅಂತ ನಾ ಅಂತೀನಿ. ಪರ್ಶ ಅದಾವ ನಡ್ತಾವ ಇಲ್ಲಿ ಬಾಳ ತನ ಕೂತ್ರ ಮುಕ್ಳಿಗೆ. ನಡಿ ಹೇವ, ಅಲ್ಲಿ ಗಾದಿ ಮ್ಯಾಗ ಕೂತ್ ಮಾತಾಡೋಣ ನಡಿ. ಇಲ್ಲೇ ಕುಂದ್ರು.
ಆಯ್ತ್, ನಾ ನೋಡ್ತೀನಿ ಯಾರು ಬರ್ತಾರ.
ಕೈ ಬಿಡ್ರಿ.
ಸಾವ್ಕಾಶ ಮಾತಾಡೋ, ಕಿವ್ಯಾಗ ತೂತದಾವ ನನಗೂ. ಇಲ್ಲೇ ಕುಂದ್ರು.
ಹಾ, ಆಯ್ತ್.
ಹಾ.
ಅಲ್ಲ, ಈ ಮಗ ಒಳಗ್ ಹೋದ, ಅವನವನು ಬಾಕ್ಲ ಬೇರೆ ಹಾಕದ. ಬ್ಯಾಡೆ ಬೇಡಪ್ಪ, ಈ ಹುಡುಗಿನೇ ಬೇಡ, ಯಾಕೋ ಒಂದ್ ಕಾಣ್ಸಾತೈತಿ. ಬ್ಯಾಡೆ ಬೇಡ, ಅವ್ನು ಹೇಳಾರ್ದ ಹೋಗ್ಬಿಡ.